ನಮಸ್ಕಾರ ವೀಕ್ಷಕರಿಗೆ, ಮಣಿಯಾರ್ foundation charitable trust Bagalkot DO OR DIE news ಚಾನಲ್ಗೆ ಸ್ವಾಗತ. Social Democratic Party of India June 21 17ನೇಯ ಸಂಸ್ಥಾಪನಾ ದಿನಾಚರಣೆಯ ಅಂಗವಾಗಿ ಅಧ್ಯಕ್ಷರಾದ ಕಾಶಿಂ ಗೊಳಸಂಗಿ ಅವರು ನೇತೃತ್ವದಲ್ಲಿ ಬಾಗಲಕೋಟೆ ವಿಧಾನಸಭಾ ಕ್ಷೇತ್ರ ಸಮಿತಿಯ ಎಲ್ಲ ವಾರ್ಡ್ ಸಮಿತಿಗೆ cricket ಪಂದ್ಯಾವಳಿಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಪಂದ್ಯಾವಳಿಯಲ್ಲಿ 80ಕ್ಕೂ ಹೆಚ್ಚು ಕಾರ್ಯಕರ್ತರು ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ SDPI ಬಾಗಲಕೋಟ್ ಜಿಲ್ಲೆಯ ಉಪಾಧ್ಯಕ್ಷರಾದ ಆಬಿದ್ ಮೋಮಿನ್, ಬಂಜಾರ ಸಮಾಜ ರಾಷ್ಟ್ರೀಯ ಉಪಾಧ್ಯಕ್ಷರಾದ ಡಾಕ್ಟರ್ ಬಲರಾಮ್ ನಾಯಕ್, ಎಪಿಸಿಆರ್ ಅಧ್ಯಕ್ಷರಾದ ನಬಿ ಸಾಬ್ ಟಂಗ್ಸಾಲಿ, ವಕೀಲರಾದ ರಾಜು ಲಮಾನಿ, ವಕೀಲರಾದ ರಫೀಕ್ ಕುಂಟೋಜಿ, ವಕೀಲರಾದ ಅಮೀನ್ ಸಾಬ್ ಪಿಂಜಾರ್, ವಕೀಲರಾದ ಕಯೂಮ್ ತಾಂಬೋಳಿ, ಶಿಕ್ಷಕರಾದ ಟಿ.ಎಲ್. ಗಂಗೂರ್, ಮೃತ್ಯುಂಜಯ ಎಂ.ಕೆ. ಅಕ್ವಾ, ಪಂಡರಾದ ಮುಕ್ತಾರ್ ಮೋಮಿನ್, ಮುಸ್ಲಿಂ ಮುಖಂಡರಾದ ಮಹಬೂಬ್ ಸೌನೂರ್ ಮತ್ತು SDPI ತಾಲೂಕು ಕಾರ್ಯದರ್ಶಿಯಾದ ಸದ್ದಾಂ ಮುಲ್ಲಾ, ಮೆಹಬೂಬ್ ಹಡಗಲಿ, ಮೋಮಿನ್ ಕಲಾದಗಿ, ಅಲ್ತಾಫ್ ಮದರಿ, ಸಾದಿಕ್ ಕಾಂಟ್ರಾಕ್ಟರ್, ಆಸಿಫ್ ರಫುಗಾರ್ ಮತ್ತು ತಾಲೂಕಿನ ಸದಸ್ಯರು ಮತ್ತು ಎಲ್ಲ ವಾರ್ಡ್ ಸಮಿತಿಯ ಕಾರ್ಯಕರ್ತರು, ಪಕ್ಷದ ಹಿತೈಷಿಗಳು ಉಪಸ್ಥಿತರಿದ್ದರು. ನಮಸ್ಕಾರ.